ಸ್ಟ್ರಾಂಗ್ ಆಗಿರಬೇಕು, ಏನಾದ್ರೂ ಪಾಸಿಟಿವ್ ಆಗಿ ತಗೊಂಡು ಸ್ಟ್ರಾಂಗ್ ಆಗಿದ್ದು ಫೇಸ್ ಮಾಡಬೇಕು. ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ, ಕ್ರೀಮು, ಲೋಷನ್ನು ಮತ್ತು ಪೌಡರು, ಶಾಂಪು, ಮಸಾಜ್ ಆಯಿಲ್ ಅಂತ. ಫೀಡ್ ಮಾಡ್ಸೋಕ್ಕೆ ತುಂಬ ಜನಕ್ಕೆ ಫೀಡು ಮಾಡ್ಸೋಕ್ಕಾಗದೇ ಇರೋದು ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೆ ರಿಲೇಟೆಡು ಯಾವ ಥರ ಫುಡ್ನ ತಿಂದ ಮಕ್ಕಳು ಇಲ್ಲದೆ ಇರೋರು ಇದನ್ನು ಬನಾನಾದಲ್ಲಿ ಹಾಕೊಂಡು ನುಂಗ್ತಾರಂತೆ. ಸೊ ನನಗೂ ಗೊತ್ತು. ತಮ್ಮನ್ ನೋಡಿ ಎಷ್ಟು ಖುಷಿ ಆಯಿತು.
Full excellent.
Excellent. ಒಂದು ಸಿಚುವೇಶನ್ನು ಒಂದು ತಾಯಿ ಅಂತ ಅನ್ಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸೊ ಅದರಲ್ಲೂ ಇವಾಗ ನಾನು ಎರಡನೇ. Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿಗೆ ನಮ್ಮ ಪಾಪುಗೆ ಮೊದಲನೇ ಸ್ನಾನ ಮಾಡಿಸ್ತಾ ಇದ್ದೀವಿ. ಡಾಕ್ಟರು ಫೈವ್ ಸಿಕ್ಸ್ ಡೇಸ್ ಆಗೋ ತನಕ ಸ್ನಾನ ಬೇಡ ಅಂತ ಹೇಳಿದರು. ಒಂದು ವಾರ ಆದಮೇಲೆ ಮಾಡಿಸಿ, ಪಾಪುದು ಸ್ಕಿನ್ನು ಸೆನ್ಸಿಟಿವ್ ಇರುತ್ತೆ ಅಂತ ಹೇಳಿ ಸಿಕ್ಸ್ ಸೆವೆನ್ ಡೇಸ್ ಆದಮೇಲೆ ಮಾಡಿಸೋಣ ಅಂತ ಇವತ್ತು ಮಾಡಿಸ್ತಾ ಇದ್ದೀವಿ. ನಾನು ಕೂಡ ಫಸ್ಟು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಹಂಗಾಗಿ ಸ್ವಲ್ಪ ಬಿಸಿಲಲ್ಲಿ ಕೂದಲು ಒಣಗ್ಸೋಣ ಅಂತ ನಮ್ಮ ರೂಮಲ್ಲೇ ಒಣಗಿಸ್ತಿದ್ದೀನಿ. ಮೇಲ್ಗಡೆ ಹತ್ತಕ್ಕಾಗಲ್ಲ, ಸೊ ಲಿಫ್ಟ್ ಇದೆ, ಹೋಗ್ಬೋದಿತ್ತು, ಬಟ್ ಇಲ್ಲೇ ಚೆನ್ನಾಗಿ ಬರ್ತಿತ್ತು ಬಿಸಿಲು ಅಂತ ಹೇಳಿ. ಸೊ ಈ ಟೈಮಲ್ಲಿ ಮೇಯ್ನು ಕೂದಲನ್ನ ಚೆನ್ನಾಗಿ ಡ್ರೈ ಮಾಡಬೇಕು, ಇಲ್ಲಾಂದರೆ ಪಾಪುಗೂ ಶೀತ ಆಗುತ್ತೆ, ನಮಗೂ ಮುಂದೆ ವೀಸಿಂಗ್ಸು ಅದೆಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸಾಂಬ್ರಾಣಿ ಹೊಗೆ ಎಲ್ಲ ಯಾವುದೇ ಕಾರಣಕ್ಕೂ ಕೊಡಬಾರ್ದು, ಅದರಿಂದನೂ ವೀಸಿಂಗ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ ಮಕ್ಳಿಗೆ. ಗೊತ್ತಿರೋದು ಏನೇನಿರುತ್ತೆ ಅದೆಲ್ಲ ಟಿಪ್ಸ್ಗಳು ಕೂಡ ನಿಮಗೆ ಯೂಸ್ ಆಗಬೇಕು ಅಂತ ಹೇಳ್ತಾ ಇರ್ತೀನಿ ನಾನು ಕೂಡ. ಫುಲ್ಲು ಹೇರ್ನ ಡ್ರೈ ಮಾಡಿಕೊಂಡು ಪಾಪುಗೆ ಸ್ನಾನ ಮಾಡಿಸ್ತಿದ್ದಾರೆ. ಹೋಗ್ಬೇಕು ಅಲ್ಲಿ, ಅವ್ನು ಬಂದಮೇಲೆ ಅವನಿಗೂ ರೆಡಿ ಮಾಡಬೇಕು ನಾನೇನೆ. ಬೇಜಾನ್ ಕೆಲಸ ಗೈಸ್. ಇವಾಗ ಅಪ್ಪು ಬೆಳಿಗ್ಗೆ ಬೇಗನೆ ಹೋದ, ಅವ್ರಿಗೆ ಆ್ಯನಿವಲ್ ಡೇ ಇರೋದ್ರಿಂದ ನಾಳೆ ಅವನು ಮಮ್ಮಿ ರೆಡಿ ಮಾಡ್ಕೋತಾರೆ, ಅವನದೇನಿಲ್ಲ. ಬಟ್ ಇವನ್ನ ಸ್ವಲ್ಪ ಇವಾಗ ಕೇರ್ ಮಾಡಬೇಕು, ಇನ್ನೂ ಚಿಕ್ಕವನಲ್ವಾ ಅಪ್ಪು, ಆದರೆ ಅವ್ನ ಕೆಲಸ ಅವ್ನು ಮಾಡ್ಕೊಂಡು ಹೋಗ್ತಾನೆ. ಇವಾಗ ನಮ್ಮ ಪಾಪುಗೆ ಸ್ನಾನ ಮಾಡಿಸ್ತಿದ್ದಾರೆ, ಅಲ್ಲಿಗೆ ಹೋಗೋಣ. ಸೊ ಅಳ್ತಿದ್ದಾನ ಏನೋ ನೋಡಬೇಕು. ಓಕೆ ಗೈಸ್, ಪುಣ್ಯ ನನ್ನ ನನ್ನ ಪುಣ್ಯ, ನನ್ನ ಮಗ ಒಂದು ರೇಂಜಿಗೆ ಖುಷಿ. ಬೇರೆ ಮಕ್ಕಳು ಸ್ವಲ್ಪ ಹಠ ಮಾಡೋದು ಅದೆಲ್ಲ ಮಾಡ್ತಿರ್ತಾರೆ, ಅಷ್ಟೊಂದೇನು ಟಾರ್ಚರ್ ಕೊಡ್ತಾ ಇಲ್ಲ. ಸೊ ಫೀಡ್ ಮಾಡಿಸಿದ್ರೆ ಆರಾಮಾಗೆ ಮಲ್ಕೊಂಡು ಆರಾಮಾಗಿರ್ತಾನೆ. ನಿದ್ದೆ ಬೋರ, ನಿದ್ದೆ ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾನೆ. ಸೊ ಈಗ ಓಕೆ, ಮುಂದೆ ನೋಡ್ಬೇಕು ಏನು ಮಾಡ್ತಾನೆ ಅಂತ ಗೊತ್ತಿಲ್ಲ. ಇಂದ್ರಮ್ಮ, ಒಂದು ತಿಂಗಳಾದ್ಮೇಲೆ ನೀನು ಮಾಡಿಸ್ತೀಯಾ?
ಓ.
ನಮ್ಮ ಹೊರ ಅಕ್ಕನೇ ಮಾಡಿಸ್ತಾರೆ ಗೈಸ್. ಅಕ್ಕ ಪರವಾಗಿಲ್ಲ, ಇದೆಲ್ಲ ಕಲ್ತಿದ್ಯಾ ನೀನು?
ಮತ್ತೆ?
ಅಂದ್ರೆ ಯಾರು ನಮ್ಮ ಮಮ್ಮಿಗೆ ಹೇಳು ಅಕ್ಕ ಮಾಡಿಸು ಅಂತ.
ಹ್ಞೂ.
ಮಮ್ಮಿ ಯಾಕೆ ನಿಂಗೆ ಭಯನಾ?
ಭಯ.
ಒಂದ್ ಮಂತ್ ಆದ್ಮೇಲೆ ಮಾಡಿಸ್ತೀಯ.
ಮಾಡ್ತಾಳೆ. ಹ್ಞೂ, ಮಾಡ್ತಿರಲಿಲ್ಲ ಅವಳು.
ನಮ್ ಶಿವ ಅವ ಶಿವವ ನಿಂಗೂ ಬರಲ್ತೆ? ಮತ್ ನನ್ಗೆಲ್ಲ ಯಾರು ಮಾಡ್ಸಿದ್ರು
ಹ್ಞೂ. ನಾನು ಇವಳು ಕಡೆ ನಿಂಗೆ ಗೌರಮ್ಮನ ನಿಂದು.
ಅಲ್ಲಿ ಊರಲ್ಲಿ?
ಹ್ಞೂ, ಅವ ಮಾತಾವಳೆ ನಿನಗೆ ಅವಳು, ನಮ್ಮ ಮಕ್ಕಳಿಗೆಲ್ಲ ದೇವಮ್ಮ ಸತ್ತೋದ್ಲ ಮಾಯಮ್ಮರು.
ಅವ್ರು ಇಲ್ವೇ ತೀರೋಗವ್ರ ಈಗ?
ಎಲ್ಲ ತೀರೋದು.
ಆ ಮಮ್ಮಿ ಅವ್ರಿಗೆ ಮಾಡ್ಸಿದ್ದು ಹೇಳ್ತಾ ಇದ್ದೀರಾ?
ಮಮ್ಮಿ ದೇವಮ್ಮ ಇವಳು ಅವಳೆ ಗೌರಮ್ಮ.
ನನಗೆ ಮಾಡಿಸ್ತವ್ರ ಅವರ ನೋಡ್ಬೇಕಲ್ಲ ಯಾವಾಗಾರ ಒಂದ್ಸಲ ಅವ್ರನ್ನ.
ಹಾಂ ಸರಿ.
ಸೇಮು ನಮ್ಮ ಮಾದು ಥರನೇ ಅವರು, ಸಿಕ್ಕಾಪಟ್ಟೆ ಸೈಲೆಂಟು. ನಾನು ಏನು ತೀರಾ ವೈಲೆಂಟ್ ಇಲ್ಲ, ಬಟ್ ಆದರೆ ಸ್ವಲ್ಪ ಮಾದು ಥರನೇ ಎಲ್ಲ ಬುದ್ಧಿ ಎಲ್ಲ ಅಲ್ವಾ ಅಕ್ಕ?
ಹ್ಞೂ
ಫುಲ್ಲು ಅಂದರೆ ಫೀಡ್ ಮಾಡಿಸಿದ್ರೆ ಆರಾಮಾಗೆ ಅವ್ನ ಪಾಡ್ಗೆ ಅವ್ನು ಮಲ್ಕೊಂಡು ಆರಾಮಾಗಿರ್ತಾನೆ, ಹೊಟ್ಟೆ ಹಸ್ದಾಗ
ನಿದ್ದೆ ನಿದ್ದೆ.
ಕೈ ಇಡ್ಸಲ್ಲ, ದೋಸೆ ಹೆಂಗಿರ್ತದಲ್ಲ ಅಂತ.
ಎದೊಳ್ತಾನೆ. ಸೊ ಒಂಥರ ಲಕ್ಕಿ ಬಾಯ್ ಅವನು ನನಗೆ ಗೈಸ್. ಈ ಟೈಮಲ್ಲಿ ಎಷ್ಟೆಲ್ಲ ಹಿಂಸೆ, ಕೆಲವ್ರು ಪಾಪುಗಳು ಸಿಕ್ಕಾಪಟ್ಟೆ. ನಮ್ಮ ಕಸಿನೇ ಹೇಳ್ತಾ ಇದ್ಲು, ಹಂಗೆ ಹಿಂಗೆ ನೈಟ್ ಎಲ್ಲ ನಿದ್ದೆ ಮಾಡಕ್ ಬಿಡೋದಿಲ್ಲ ಅಂತ.
ಕಪ್ಪ ಲೇಟ್ ಹಂಗೆ ಹಂಗೆ ಕೆಳಕು ಸದ್ಯ ಇಲ್ಲ.
ಒಂದ್ ಕಡೆ ಭಯ ಆಯ್ತಾಯ್ತು, ಲಾಸ್ಟ್ ಗ್ಯಾಪ್ ಬೇರೆ ಆಗಿತ್ತಲ್ವಾ, ಸೊ ಹಿಂಸೆ ಕೊಡ್ಬೋದೇನೋ ಅಂತ.
ಹ್ಞೂ.
ಅಕ್ಕ ಬಿಸಿಲು ಡೈರೆಕ್ಟಾಗಿ ಹೆಂಗ್ ಗೊತ್ತೈತೆ ನೋಡು. ಯಾಕೆ ಅಕ್ಕ ತಲೆಗೆ ಹಾಕೋದು?
ಸುಮ್ಮನೆ ಶೀತ ಅಂತಾರಷ್ಟೇ, ಹಾಕಂಗಿಲ್ಲ.
ಅದು ನತ್ತಿ ತಾನೇ?
ಹ್ಮ್ ಅಂದ್ರೆ ಶೀತ ಇದ್ರೆ ಇದ್ ಮಾಡ್ತಾ ಅದು ಪಣ ಪಣ ಅಂತ ಇರ್ತದಲ್ವಾ, ಹುರ್ಬಿಡ್ಬೇಕು ಅಂದ್ರೆ ಅಲ್ಲ.
ಅಕ್ಕ ಇನ್ನ ಮಕ್ಕಳು ಮದ್ವೆನೇ ಮಾಡಲಿಲ್ಲ, ಎಲ್ಲ ಹೆಂಗ್ ಕಲ್ತ್ಕೊಂಡಿದ್ಯಾ ಸಿಸ್ಟ್ರಾಗ?
ಪಕ್ಕ ಇಲ್ಲ ಇಲ್ಲ, ನನ್ನ ಮಕ್ಳು ನಾನೇ ಮಾಡಿಸಿದ್ದು.
ಅಷ್ಟು ಚಿಕ್ಕ ವಯಸ್ಸಲ್ಲೇನೆ?
ಹ್ಮ್
ಅದು ಹೆಂಗ್ ಸಾಧ್ಯ?
ದೊಡ್ಡಮ್ಮ ಎಲ್ಲ ಹೇಳ್ಕೊಟ್ರು ಪಾಪ.
ಹೌದಾ? ಎಷ್ಟು ಬೇಗ ಡ್ರೈ ಆಯಿತು ಕೂದಲಲ್ವಾ ಅಕ್ಕ? ಡ್ರೈ ಆಗಲಿಲ್ಲ ಅಂದರೆ
ಶೀತ ಇರಬಾರ್ದು, ನೆಗಡಿ ಆಗುತ್ತೆ ಪಾಪ.
ಬಿಸಿಲು ಚೆನ್ನಾಗಿ ಬೀಳ್ತೈತೆ ರೂಮಲ್ಲಿ ಅವನಿಗೆ ಫೇಸ್ಗೆ.
ಇನ್ನೇನು ವರ್ಷಕ್ಕೆ ಬಿಸಿಲೆ ಕಾಯಿಸಿದ್ರೆ.
ಹ್ಞೂ ಒಂದು ಊಟ ಆದಮೇಲೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಕಮ್ಮಿ ಆಯ್ತಾರಲ್ಲ.
ಬಾಡಿಲಿರೋ ನೀರಿನಂಶ ಎಲ್ಲ ಕಡಿಮೆ ಆಗುತ್ತಲ್ಲ ಅದಕ್ಕೆ.
ಓಕೆ
ಹ್ಮ್
ಅಕ್ಕ ಎಲ್ಲ ರೆಡಿ ಮಾಡಿಬಿಟ್ರು, ಲೋಷನ್ನು ಕ್ರೀಮ್ ಎಲ್ಲ ಹಾಕಿ ನಾನು ಡ್ರೆಸ್ ಹಾಕಿ ಮಲಗಿಸ್ತಾ ಇದ್ದೀನಿ ಅವನಿಗೆ. ಕುಂಭಕರ್ಣ ಅಕ್ಕ ಈಗ ಎದೊಳ್ಸೋದೇ ಇರೋದನ್ನ.
ಹ್ಮ್ ನನಗೆ
ಅಕ್ಕ ಸಾಕು ನೋಡಿದ್ಯಾ ಅವನ್ನ?
ಏನು ಬೇಡ ಅಂತ.
ಸಾಕು ಸಾಕು. ಆದರೂ ಓಕೆ ಅಕ್ಕ, ನಾವು ಅನ್ಕೊಂಡಂಗೆ ಏನು ಅಷ್ಟೊಂದು ವೆದರು ಇದಾಗಿಲ್ಲ, ಅಂದರೆ ಬೆಳಗ್ಗೆ ಹೊತ್ತಿರುತ್ತೆ ಅಷ್ಟೆ.
ಹ್ಮ್
ಸುಬ್ಬು ಚಿನ್ನಿ ಎದೋಳು ಕಂದಮ್ಮ. ಈಗ ಮಲ್ಕೊಳಕ್ ಬಿಟ್ರೆ ಅಕ್ಕ ಇನ್ನು ಸಂಜೆ ತನಕ. ನಾನು ಫ್ರೀಯಾಗಿಲ್ದೇನೆ ಬ್ಯುಸಿ ಇದ್ದದ್ದು ಕಣೋ, ಇವಾಗ ನೋಡು ನನಗೆ ಎಷ್ಟೊತ್ತಿಗೆ ಮನೆಯಿಂದ ಆಚೆಗೆ ಹೋಗೋಣ ಅನ್ನಂಗೆ ಆಯ್ತಾ ನನಗೆ.
ಎಷ್ಟೊಂದು ಜನ ಶಾಕ್ ಆಗಿದ್ದೀರಾ ಮಾರ್ನೆಗೆ ಎದ್ದಿದ್ದೀನಿ ಅಂತ. ಸೊ ಈ ಟೈಮಲ್ಲಿ ಹೆಂಗೆ ಅಂದರೆ, ನಾವು ಹಂಗೆ ಅಂದ್ಕೊಂಡು ಮಲ್ಕೊಬಿಟ್ರೆ ಅದು ಅದೇ ಥರ ಮೈಂಡ್ ಸೆಟ್ ಅಲ್ವಾ ಅಕ್ಕ?
ಹೌದು.
ಸೊ ಸ್ಟ್ರಾಂಗ್ ಆಗಿರಬೇಕು, ಏನಾದ್ರೂ ಪಾಸಿಟಿವ್ ಆಗಿ ತಗೊಂಡು ಸ್ಟ್ರಾಂಗ್ ಆಗಿದ್ದು ಫೇಸ್ ಮಾಡಬೇಕು. ಹಾಗಾಗಿ ನಾನು ಆಗಲ್ಲ ಅಂತ ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಆ್ಯಕ್ಚುಲಾಗಿ ನಾವು ತ್ರೀ ಡೇಸ್ಗೆ ಮನೆಗೆ ಬಂದಿದ್ದೀವಿ. ಫಾರ್ the first time ಅನ್ಸುತ್ತೆ ನಾವೇನೆ ಸಿಸರಿನ್ ಆಗಿ ಬಂದಿರೋದು.
ಸಿಸರಿನ್ ಆದರೆ ಫೋರ್ ಡೇಸು ಇಲ್ಲ ಅಂದರೆ ಸೆವೆನ್ ಡೇಸು ಫೈವ್ ಡೇಸ್ ಇರುತ್ತೆ.
ಸೊ ನಾವು ಹಂಗೆ ಅಂದ್ಕೊಂಡ್ರೆ ಕಷ್ಟ. ಹಂಗಾಗಿ ಆಗದೆ ಇರೋದೇನು ಸಾಧ್ಯ ಇಲ್ಲ, ಅಸಾಧ್ಯ ಅನ್ನೋದೇ ಇಲ್ಲ.
ಹ್ಮ್.
ಮತ್ತು ಅದೆಲ್ಲ ಆಪ್ರೇಷನ್ ಮಾಡಿರ್ತಾರಲ್ಲ ಅಕ್ಕ, ಆಪ್ರೇಷನ್ ಮಾಡಿರ್ತಾರಲ್ಲ, ಅದೆಲ್ಲ ಕ್ಯೂರ್ ಆಗಬೇಕು ಅಂದರೆ ವಾಕ್ ಮಾಡಲೇಬೇಕು, ಇಲ್ಲ ಅಂದರೆ ಅದು ಬೆಂಡ್ ಆಗಬೇಕು ಅಂತಲೇ ಅನ್ನಿಸ್ತಾ ಇರ್ತೈತೆ.
ಹ್ಮ್.
ಓಕೆ, ಇವ್ರನ್ನ ಮಲಗಿಸ್ಬಿಡೋಣ. ನೆಕ್ಸ್ಟು ಅವ್ರಿಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡಿದೆ ಬೇಬಿದು ಅಂತ, ಲೋಷನ್ ಆಗಿರ್ಬೋದು ಎಲ್ಲದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ ಇವತ್ತು. ಪಾಪುಗೆ ನಾನು ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದ್ದೀನಿ, ಕ್ರೀಮು, ಲೋಷನ್ನು ಮತ್ತು ಪೌಡರು, ಶಾಂಪು, ಮಸಾಜ್ ಆಯಿಲ್ ಅಂತಂದರೆ, ಮಸಾಜ್ ಆಯಿಲ್ ಬಂದು ಶಬಾಮೆಡ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಡರ್ಮಾಡ್ಯೂದು ಸಿಕ್ಕಿಲ್ಲ ನನಗೆ. ಸೊ ನಾವು ಇದನ್ನ ಯೂಸ್ ಮಾಡ್ತಾ ಇರೋದು ಡರ್ಮಾಡ್ಯೂ ಅಂದ್ಬಿಟ್ಟು. ಬೇಬಿದು ಕ್ರೀಮ್ ಇರ್ಬೋದು, ಲೋಷನ್ ಇರ್ಬೋದು, ಶಾಂಪ್ ಇರ್ಬೋದು. ಸೊ ಡರ್ಮಾಡ್ಯೂನ ಯೂಸ್ ಮಾಡ್ತಾ ಇದ್ದೀನಿ. ಮಸಾಜ್ ಆಯಿಲ್ ಬಂದು ಶಬಾಮೇಡ್ ಯೂಸ್ ಮಾಡ್ತಾ ಇದ್ದೀನಿ. ಪೌಡರ್ ಬಂದು ಹಿಮಾಲಯ. ಸೊ ಭುವನ್ಗೂ ಇದೆ ಯೂಸ್ ಮಾಡ್ತಿದ್ದು. ಬಟ್ ಕಾಜಲ್ ಬಂದು ಬೇಬಿ ಅಗ್ಗದು. ಅಪ್ಪುಗೆ ನಾನು ಇದನ್ನ ಯೂಸ್ ಮಾಡ್ತಿದ್ದೆ, ಆಲೋಗ್ರೇಸ್ ಅಂದ್ಬಿಟ್ಟು ಅಲೋವೆರಾದು. ಸೊ ಇದು ಅಲೋವೆರಾದೇನೆ, ಬಟ್ ಇದು ನೇಮ್ ಬ್ರ್ಯಾಂಡ್ ಚೇಂಜ್ ಇದೆ ಅಷ್ಟೇ. ಬಟ್ ಆಲೋಗ್ರೇಸ್ ತುಂಬ ಚೆನ್ನಾಗಿತ್ತು. ಇದು ನೋಡೋಣ, ಇವಾಗ ಅವನು ಹುಟ್ಟಾಗಿಂದ ನಾವು ಇದನ್ನೇ ಹಾಕ್ತಾ ಇರೋದು. ಒಂದು ವೀಕ್ಗೆ ಅಡ್ಜಸ್ಟ್ ಆಗಿದೆ ನಮಗೆ. ಸೊ ಇದೇ ಅಡ್ಜಸ್ಟ್ ಆದರೆ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಡ್ಜಸ್ಟ್ ಆಗಲಿಲ್ಲ ಅಂತ ಅಂದರೆ ಸೊ ಆಲೋಗ್ರೇಸು. ಸಬಾಮೆಡ್ ಕೂಡ ತುಂಬ ಚೆನ್ನಾಗಿದೆ. ಬಟ್ ಅಪ್ಪುಗೆ ನಾನು ಯೂಸ್ ಮಾಡ್ತಿದ್ದು ಆಲೋಗ್ರೇಸು. ಸೊ ಒಂದು ಸ್ಕಿನ್ ಸ್ಟ್ರಕ್ಚರ್ ಇರ್ಬೋದು, ಫೇಸಿಗೆ ಬೇಗ ಅಬ್ಸರ್ವ್ ಆಗಿ ಅದು ಆಯಿಲ್ ಫಾರ್ಮ್ ಇರೋದ್ರಿಂದ ಚೆನ್ನಾಗಿ ಕಾಣಿಸ್ತಿತ್ತು. ಮಕ್ಳಿಗೆ ಯೂಸಲ್ಲಿ ಡ್ರೈ ಸ್ಕಿನ್ ಆಗ್ಬಿಟ್ಟಿರುತ್ತೆ ಕೆಲವೊಂದು. ಸೊ ಆಲೋಗ್ರೇಸ್ ತುಂಬ ಚೆನ್ನಾಗಿದೆ, ಅದನ್ನು ಟ್ರೈ ಮಾಡ್ಬೋದು. ಡರ್ಮಾಡ್ಯೂ ಕೂಡ ತುಂಬ ಚೆನ್ನಾಗಿದೆ. ನಾವು ಪಾಪುಗೆ ಯೂಸ್ ಮಾಡ್ತಾರೆ ಅಂತ ಬೇಬಿದು ಪ್ರಾಡಕ್ಟ್. ಪಾಪು ಮಲ್ಕೊಂಡ, ಅವನು ಒನ್ ಅವರು ಎದೊಳೋದಿಲ್ಲ. ಆ ಗ್ಯಾಪಲ್ಲಿ ಇವಾಗ ನನಗೆ ಕಾಫಿ ಮತ್ತು ಬ್ರೆಡ್ ಕೊಟ್ಟಿದ್ದಾರೆ. ಸೊ ಏನಂದರೆ, ನಾನು ಯೂಶಲಿ ಟೂ ಟೈಮ್ ಅಷ್ಟೇ ಊಟ ಮಾಡ್ತಾ ಇರೋದು. ಯಾಕಂದರೆ ಸ್ವಲ್ಪ ವೆಯ್ಟ್ ಲಾಸ್ ಆಗಲಿ ಅಂತ ಹೇಳಿ ನಮ್ಮ ಮಮ್ಮಿ ಏನೇನೋ ಪಾಲಿಸ್ತಿದ್ದಾರೆ. ಬಟ್ ನಾನು ಕೂಡ ಅದೇ ಬೇಕು ಇದೇ ಬೇಕು ಅಂತ ಅಂತಿಲ್ಲ. ಯಾಕಂದರೆ ಇದೊಂದು ಲಾಸ್ಟ್ ಚಾನ್ಸ್ ನನಗೆ ಸಣ್ಣ ಆಗೋಕ್ಕೆ. ಸೊ ಹಂಗಾಗಿ ಸ್ವಲ್ಪ ಎಲ್ಲ ಆರಾಮಾಗಿ ಡಯಟ್ ಫುಡ್ ಥರ, ಏನು ಡಯಟ್ ಫುಡ್ ಥರನೂ ಏನೂ ಕೊಡಲ್ಲ, ಹೆಲ್ತಿ ಫುಡ್ಡೇ ಕೊಡೋದು. ಬಟ್ ಆದರೆ ಸ್ವಲ್ಪ ಅದು ಆಯಿಲ್ ಎಲ್ಲ ಚೇಂಜಸ್ ಮಾಡಿರ್ತಾರೆ ಅಷ್ಟೇ. ಬಟ್ ಚೆನ್ನಾಗೆ ಒಂಥರ ಚೆನ್ನಾಗೆ ಊಟ ಎಲ್ಲ ಮಾಡಿಕೊಡ್ತೈತೆ ನಮ್ಮ ಮಮ್ಮಿ ಮತ್ತು ಅಕ್ಕ ಇಬ್ರು.
ಸೊ ಫುಲ್ಲು ಬಾಣಂತಿ ಊಟ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಬಾಣಂತನನ ಎಂಜಾಯ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಆದಷ್ಟು ನಾನು ಇದ್ರ ಬಗ್ಗೆ ನಿಮಗೆಲ್ಲ ಟಿಪ್ಸ್ ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ತುಂಬ ಜನ ಬಾಣಂತಿರು ವೀಡಿಯೋ ನೋಡ್ತಾ ಇರ್ತೀರಾ, ಇವಾಗ ಪ್ರೆಗ್ನೆನ್ಸಿ ಇರೋರು ನೋಡ್ತಾ ಇರ್ತೀರಾ, ಅವ್ರಿಗೆಲ್ಲ ಯೂಸ್ ಆಗ್ಬೋದು. ಸಮ್ಟೈಮ್ಸ್ ಕೆಲವ್ರು ಬೇರೆ ಥರ ಮಾಡ್ತಿರ್ತಾರೆ, ಬಟ್ ಇದರಿಂದ ಯೂಸ್ ಆಗ್ಬೋದು. ಮತ್ತು ಪಾಪುಗೆ ಫೀಡ್ ಮಾಡ್ಸೋಕ್ಕೆ ತುಂಬ ಜನಕ್ಕೆ ಫೀಡು ಮಾಡ್ಸೋಕ್ಕಾಗದೇ ಇರೋದು ಪ್ರಾಬ್ಲಮ್ ಇರುತ್ತೆ. ಸೊ ಅದಕ್ಕೆ ರಿಲೇಟೆಡು ಯಾವ ಥರ ಫುಡ್ನ ತಿಂದರೆ, ಯೂಶ್ವಲಿ ಸಬ್ಸಿಗೆ ಸೊಪ್ಪು ತಿಂದರೆ ಪಾಪುಗೆ ಮಿಲ್ಕು ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಇವಾಗ ಬಾಣಂತಿಯರು ಜಾಸ್ತಿ ಸಬ್ಸಿಗೆ ಸೊಪ್ಪನ್ನ ತಿನ್ನೋಕ್ಕೆ ಟ್ರೈ ಮಾಡಿ. ಸೊ ಅದು ಒಳ್ಳೆಣ್ಣೆ ಎಲ್ಲ ಹಾಕಿ ರೋಸ್ಟ್ ಮಾಡಿ. ಮತ್ತು ಇವಾಗ ನನಗೆ ಸಪ್ಪೆ ಅನ್ನ ಅಂತ ಏನೋ ಕೊಡ್ತವ್ರೆ. ಸೊ ಸಪ್ಪೆ ಅನ್ನ ಅಂದರೆ ಮೀನ್ಸ್ ಉಪ್ಪು ಇಲ್ಲದೆ ಏನಿಲ್ಲ, ಬಟ್ ಅನ್ನ ಮತ್ತು ಮೆಣಸಿನ ಪೌಡ್ರು ಜಾಸ್ತಿ ಇನ್ನೂ ರೋಸ್ಟ್ ಮಾಡೋದು ಆ ಥರದ್ದೆಲ್ಲ ಫುಡ್ಡು ಜಾಸ್ತಿ ಏನೂ ಕೊಡ್ತಾಯಿಲ್ಲ. ಲೆವೆನ್ ಡೇಸ್ ತನಕ ಸ್ವಲ್ಪ ಫುಲ್ಲು ಕಟ್ನಿಟ್ಟಾಗೆ ಮಾಡ್ತೈತೆ ನಮ್ಮ ಮಮ್ಮಿ. ಸೊ ಅಪ್ಪುಗೂ ಕೂಡ ಮಾಡ್ತಾಯಿದ್ರು, ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇರುತ್ತೆ ಅಲ್ವಾ, ಹಂಗಾಗಿ ಡಾಕ್ಟರ್ ಆಲ್ಮೋಸ್ಟ್ ಹೇಳಿದರು ಎಗ್ಗು ಫ್ರೂಟ್ಸು ಇದೆಲ್ಲ ತಿನ್ನಬೇಕು, ಯಾಕಂದರೆ ಸಿಸರಿನ್ ಆಗಿರುತ್ತೆ, ಬ್ಲಡ್ ಎಲ್ಲ ಹೋಗಿರುತ್ತೆ ಅಂತ ಹೇಳಿ. ಸೊ ಆದ್ರೂ ಇವಾಗ ಒಂದು ಟೈಮು, ಸೊ ಅದು ಫುಲ್ಲು ಸಣ್ಣ ಆಗೋಕ್ಕೆ ಮತ್ತು ಮೈ ಕಟ್ಟೋಕ್ಕೆ ಅಂತ ಹೇಳ್ತಾರಲ್ವ, ಹಾಗಾಗಿ ಫುಲ್ಲು ಸ್ವಲ್ಪ ಡಯಟ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಆರೋಗ್ಯದ ಕಡೆ ಗಮನನೂ ಕೊಡಬೇಕು, ಅದ್ರ ಕಡೆ ಪಾಪುಗೂ ಗಮನ ಕೊಡಬೇಕು. ಓಕೆ, ಇವಾಗ ಕಾಫಿ ಎಲ್ಲ ಕುಡಿದು ಮಲ್ಕೊಂಡು ಮತ್ತು ಇವತ್ತು ಹಾಸ್ಪಿಟಲ್ಗೆ ಹೋಗೋದಿದೆ, ನೋಡಬೇಕು ಇವತ್ತು ಹೋಗೋದಾ ಇಲ್ಲ ನಾಳೆ ಹೋಗೋದಾ ಅಂತ ಹೇಳಿ. ಅದೇ ಆಪ್ರೇಷನ್ ಆಗಿತ್ತಲ್ವ, ಅದು ಡ್ರೆಸ್ಸಿಂಗ್ದು ಚೇಂಜಸ್ ಮಾಡಿಕೊಂಡು ಅದೇನೋ ಸ್ಟಿಚಿಂಗ್ದೇನೋ ಇದು ಮಾಡ್ತಾರೆ ಅಂತ ಹೇಳ್ತಿದ್ರು ಇವತ್ತು. ಅದಕ್ಕೂ ಕೂಡ ಆಫ್ಟರ್ನೂನ್ ಹಂಗೆ ಇಲ್ಲ ಈವ್ನಿಂಗ್ ಹಂಗೆ ಹೋಗಬೇಕು. ಸೊ ಆದರೆ ಇವತ್ತು ಹೋಗಬೇಕು ಇಲ್ಲ ನಾಳೆ ಹೋಗಬೇಕು, ಬೆಟರ್ ಇವತ್ತು ಹೋಗ್ಬಿಟ್ರೆ ಬೆಟರ್ ಅಂತ ಅನಿಸುತ್ತೆ. ಓಕೆ ಗೈಸ್, ಇವಾಗ ಮಲ್ಕೊಂಡು ರೆಸ್ಟ್ ಮಾಡಿ ನೆಕ್ಸ್ಟು ಸಿಗ್ತೀನಿ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದೆ. ಸೊ ಪಾಪುದು ಒಕ್ಲು ಬಳ್ಳಿ ಕೂಡ ಬಿದ್ದಿದೆ. ಇದ್ದದ್ದು ಏನು ಒಂದು ಯೂಸ್ಫುಲ್ ಅಂತ ಅಂದರೆ, ಸೊ ಪಾಪ ಮಕ್ಕಳು ಇಲ್ಲದೆ ಇದ್ದವರು ಮಕ್ಕಳು ಇಲ್ಲದೆ ಇರೋರು ಇದನ್ನು ಬನಾನಾದಲ್ಲಿ ಹಾಕೊಂಡು ನುಂಗ್ತಾರಂತೆ. ಸೊ ನನಗೂ ಗೊತ್ತಿಲ್ಲ, ನಮ್ಮ ಅಜ್ಜಿ ಮತ್ತು ಮಮ್ಮಿ ಹೇಳ್ತಾಯಿದ್ರು, ಪಾಪು ಇಲ್ಲದೆ ಇರೋರಿಗೆ ಇದನ್ನು ಕೊಡ್ತಾರೆ, ಸೊ ಇದನ್ನು ನುಂಗಿದ್ರೆ ಮಗು ಆಗೋ ಚಾನ್ಸಸ್ ತುಂಬ ಇರುತ್ತೆ ಅಂತ. ಸೊ ಹಿರಿಯವ್ರು ಹೇಳೋದು ಇದ್ರೂ ಇರ್ಬೋದೇನೋ, ನನಗೂ ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ. ಬಟ್ ಫೈವ್ ಡೇಸ್ ಆದಮೇಲೆ ಬೀಳುತ್ತೆ. ಬಟ್ ನನ್ನ ಮಗಂದು ನಿನ್ನೆ ರಾತ್ರಿ ಬಿದ್ದಿತ್ತು ಇದು. ಅದು ಒಕ್ಲು ಬಳ್ಳಿ ಕಟ್ ಮಾಡಿರ್ತಾರಲ್ವ, ಅದರಲ್ಲಿ ಇದನ್ನು ಲಾಕ್ ಮಾಡಿ ಹಿಂಗೆ ಬಿಟ್ಟಿರ್ತಾರೆ. ಸೊ ಇದು ಯಾವಾಗ ಅಂದರೆ ಒಂದು ಫೈವ್ ಡೇಸ್ ಆದಮೇಲೆ ಬೀಳೋದು ಯೂಶ್ವಲಿ. ಸೊ ನಿನ್ನೆ ಬಿದ್ದಿದೆ ಗೈಸ್. ಬಟ್ ಇದು ಒಂಥರ ಮೆಮೊರಿಬಲ್ಗೆ ಇಟ್ಕೋತೀನಿ ಅಂದರೆ ಇಟ್ಕೋಬೋದು ಅಂತಲೂ ಅಂದರು. ಇಲ್ಲ ಯಾರಿಗಾದರೂ ಬೇಕು ಅಂದರೆ ಅದನ್ನು ನಂಬ್ತಾರೆ, ಆ ಥರ ನುಂಗೋದ್ರಿಂದ ನಮಗೂ ಯೂಸ್ ಆಗುತ್ತೆ ಅನ್ನೋರಿದ್ದರೆ, ಸೊ ಯಾರಾದರೂ ಕೇಳಿದ್ರೆ ಕೊಡ್ತೀನಿ. ಅಪ್ಪು ಅವರೇ, ಎಷ್ಟು ಖುಷಿ ಆಯಿತು ಅಪ್ಪು ನಿನಗೆ ತಮ್ಮ ಬಂದಿದ್ದು?
ಡೌ ಮಾಡಬೇಡ, ಎದಳು. ಇವತ್ತು ಬೇಗ ಬಂದವನೇ ಸ್ಕೂಲಿಂದ ಅಪ್ಪು. ಚಿನ್ನು ಹೇಳ್ಬೇಕು, ಎಷ್ಟು ಖುಷಿ ಆಯಿತು ನಿನಗೆ?
ನಮ್ಮಕ್ಕೂ ಖುಷಿ ಆಯ್ತು.
ಹಾಂ,
ಚೆನ್ನಾಗಿ ಖುಷಿ ಆಯ್ತು.
ಚೆನ್ನಾಗಿ ಖುಷಿ ಆಯಿತು ಮೀನ್ಸ್ ಗ್ರೇಟು.
ಗ್ರೇಟ್.
ತಮ್ಮನ್ ನೋಡಿ ಎಷ್ಟು ಖುಷಿ ಆಯಿತು?
Full excellent.
Excellent. ಮತ್ತು ತಂಗಿ ಅಂತಿದೆ?
ತಮ್ಮ ಬಂದ್ಬಿಡ್ತು.
ತಮ್ಮ ಬಂದ್ಬಿಡ್ತು. ತಮ್ಮನೂ ಅಷ್ಟೇ ಲವ್ ಮಾಡ್ತೀಯಾ?
ಹ್ಞೂ.
ತಂಗಿ ಆಗಿದ್ರೆ ಜಾಸ್ತಿ ಲವ್ ತಮ್ಮನ?
ಅಡೀತ ಬಿದ್ದಾನೆ.
ಹೇಳು.
ಇಬ್ರು.
ಇಬ್ರು. ಇವಾಗ ಜಾಸ್ತಿ ತಮ್ಮನೇ ತಾನೇ?
ಹ್ಞೂ ಹ್ಞೂ ಹ್ಞೂ.
ಹಾಂ, ನಾಳೆ ಆ್ಯನಿವಲ್ ಡೇನಾ? ಪ್ರಿಪ್ರೇಷನು
ಹಾಂ, ಚೆನ್ನಾಗಿರುತ್ತೆ.
ಪ್ರಿಪ್ರೇಷನು ಡ್ಯಾನ್ಸು, ಪಂಜಾಬಿ ಡ್ಯಾನ್ಸ್ ಆಡ್ತಾನೆ ಗೈಸ್ ನಮ್ಮ ಅಪ್ಪು ನಾಳೆ.
ಹ್ಞೂ.
ಯಾವ ಡ್ಯಾನ್ಸು?
ಪಂಜಾಬಿ ಡ್ಯಾನ್ಸ್.
ಅಪ್ಪು ತಮ್ಮ ನನ್ನ ಥರವನ ಪಪ್ಪನ ಥರವನ?
ಇಬ್ರು ಥರನು.
ಇಬ್ಬರು ಥರ. ಒಬ್ರು ಹೇಳು. ಅವ್ರ ಅಪ್ಪನ ಎಲ್ಲೂ ಬಿಡೋದಿಲ್ಲ ಅವನು. ಯಾರ ಯಾರ ಥರ ಅವನೇ ಕರೆಕ್ಟಾಗಿ ಹೇಳು. ಪಪ್ಪನ ಥರನ ನನ್ನ ಥರನ? ಒಬ್ರು ಹೇಳಿದ್ರು ಬೇಜಾರಿಲ್ಲ.
ಇಬ್ರು ಥರ.
ಹುಷಾರು ಮಗನೇ,
ಸಾರಿ.
ಹಿಂಗೆ ಕೇರ್ ಮಾಡಬೇಕು ಲೈಫ್ ಲಾಂಗ್, ಓಕೆನಾ?
ಹ್ಞೂ.
ಹಾಸ್ಪಿಟಲ್ದು ಕೆಲಸ ಮುಗಿಸ್ಕೊಂಡು ಬಂದ್ವಿ. ಸೊ ಪಾಪನೂ ಕರ್ಕೊಂಡೋಗಿದ್ದೆ, ಯಾವುದಕ್ಕೂ ಅವನೇನಾದರೂ ಹತ್ರೆ ಅಂತ ಹೇಳಿ ಅವನ್ನೂ ಕರ್ಕೊಂಡೋಗಿದ್ದೆ. ಅದು ಎಲ್ಲ ಕ್ಯೂರ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಒಂದು ಕಡೆ ಖುಷಿ ಆಯಿತು. ಅದು ಒಂದು ಕಡೆ ಮನಸ್ಸಲ್ಲಿ ಟೆನ್ಷನ್ ಇರುತ್ತೆ, ಏನಾದರೂ ಆಗಿರುತ್ತಾ ಏನು ಅಂತ ಹೇಳಿ. ಏನೂ ಆಗಿರಲ್ಲ. ಬಟ್ ನೀವು ಅಷ್ಟೇ, ಯಾವುದೇ ವಿಷಯ ಆದ್ರೂ ತುಂಬ ಇದಾಗಿ ತೊಗೋಬೇಡಿ, ಕೂಲಾಗೆ ಹ್ಯಾಂಡಲ್ ಮಾಡಿ. ಅದರಲ್ಲೂ ಹುಡುಗಿರು ಸ್ವಲ್ಪ ಜಾಸ್ತಿ ತಲೆಗೆ ಹಾಕೋಬಿಡ್ತೀವಿ. ಸೊ ನಾನು ಕೂಡ. ಬಟ್ ಇಂಥ ವಿಷಯದಲ್ಲಿ ನಾವು ಜಾಸ್ತಿ ಟೆನ್ಷನ್ ಮಾಡ್ಕೊಂಡಷ್ಟು ನಮಗೂ ಪ್ರಾಬ್ಲಮ್ ಆಗುತ್ತೆ. ಅದರಲ್ಲೂ ಯಾರ್ಯಾರು ಪ್ರೆಗ್ನೆಂಟ್ ಇದ್ದೀರಾ ಎಲ್ಲ ಕೂಲಾಗಿ ಹ್ಯಾಂಡಲ್ ಮಾಡಿ. ಟೆನ್ಷನ್ ತೊಗೊಂಡು ಬಿ ಪಿ ಜಾಸ್ತಿ ಆದರೆ ನಿಮಗೂ ಪ್ರಾಬ್ಲಮ್ ಆಗುತ್ತೆ, ಮಗುಗೂ ಪ್ರಾಬ್ಲಮ್ ಆಗುತ್ತೆ. ಏನೇ ಆದರೂ ಬಿಂದಾಸಾಗಿ ಎಂಜಾಯ್ ಮಾಡಬೇಕು. ಹುಡುಗಿರ ಲೈಫ್ ಇರೋದೇ ಈ ಥರ ಒಂದು ಇದು ಅಂತ ಹೇಳಿದಾಗ ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ಖುಷಿಯಿಂದ ತಗೋಬೇಕು. ಸೊ ಫೀಲ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಪ್ರಾ ಫೀಲ್ ಮಾಡ್ಕೊಂಡು ಬೇಜಾರು ಮಾಡಿಕೊಂಡ್ರೆ ಅದರಿಂದ ಪ್ರಾಬ್ಲಮ್ ಜಾಸ್ತಿನೇ ಹೊರತು ಕಮ್ಮಿ ಇಲ್ಲ. ಬಟ್ ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಎಲ್ಲ ಥರನೂ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಒಂದು ಸಿಚುವೇಶನ್ನು ಒಂದು ತಾಯಿ ಅಂತ ಅನ್ಸ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸೊ ಅದರಲ್ಲೂ ಇವಾಗ ನಾನು ಎರಡನೇ ಮಗುಗೆ ಜನ್ಮ ಕೊಟ್ಟಾದಮೇಲೆ ಅದ್ರದ್ದು ಇನ್ನೂ ವ್ಯಾಲ್ಯೂ ಗೊತ್ತಾಗಿದೆ. ಸೊ ನಮ್ಮಮ್ಮದಿರ ಬಗ್ಗೆ ಹೇಳಬೇಕು ಅಂದರೆ ಅದು ಒಂಥರ ನಾವು ಅದನ್ನು ಅನುಭವಿಸ್ದಾಗ್ಲೇ ಗೊತ್ತಾಗೋದು ಅವ್ರ ವ್ಯಾಲ್ಯೂ ನಮಗೆ. ಈ ಪ್ರೀತಿ ಇನ್ನೂ ಅವ್ರ ಮೇಲೆ ಗೌರವ ಪ್ರೀತಿ ಎಲ್ಲ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ. ನೀವು ಅಷ್ಟೇ ಆರಾಮಾಗಿರಿ, ಏನೇ ಇದ್ರೂ ಕೂಲಾಗೆ ಹ್ಯಾಂಡಲ್ ಮಾಡಿ. ಜಾಸ್ತಿ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ. ನೀವು ಟೆನ್ಷನ್ ತೊಗೊಂಡಷ್ಟು ಅದರಿಂದ ಪ್ರಾಬ್ಲಮ್ಮೇ ಹೊರತು ಅದರಿಂದ ಏನೂ ಯೂಸ್ ಆಗೋದಿಲ್ಲ.
ಓಕೆ, I hope ನಿಮಗೆ ಈ ವಿಡಿಯೋ ಯೂಸ್ ಆ್ಯಂಡ್ ಹೆಲ್ಪ್ಫುಲ್ ಆಗಿರುತ್ತೆ. ನೆಕ್ಸ್ಟು ನನಗೆ ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನ ನೀವು ಕಮೆಂಟ್ಸಲ್ಲಿ ಹಾಕಿದ್ರೆ ಅದೇ ಥರ ವೀಡಿಯೋಸ್ ಮಾಡ್ತೀನಿ. ತುಂಬ ಮಾಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತೀನಿ. ತುಂಬ ಜನ ರೆಸ್ಟ್ ಮಾಡಿ ಈ ಟೈಮಲ್ಲಿ ವೀಡಿಯೋಸ್ ಎಲ್ಲ ಬೇಕಾ ಅಂತ ಅನ್ಕೋತೀರಾ. ಬಟ್ ವೀಡಿಯೋಸ್ ಅಂತ ಅಂದರೆ ನಾನೇನು ಹೊರಗಡೆ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಇಲ್ಲಿ ನನಗೆ ಏನು ನೆಸೆಸರಿ ಇರುತ್ತೆ, ಸೊ ಪಾಪ ವಿಷಯದಲ್ಲಾಗಿರ್ಬೋದು, ನಿಮಗೆ ಯೂಸ್ ಆಗೋಂಥ ವಿಷಯ ಆಗಿರ್ಬೋದು, ಅಂಥ ವಿಷಯನ ನಾನು ಕ್ಯಾಪ್ಚರ್ ಮಾಡ್ತೀನಿ ಹೊರತು ಬೇರೆ ಏನೂ ಇಲ್ಲ. ನಿಮ್ಗೆ ಇದರಿಂದ ಯೂಸ್ಫುಲ್ ಆಗುತ್ತೆ ಹೊರತು. ಓಕೆ ಗೈಸ್, ನೆಕ್ಸ್ಟು ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ನನಗೆ. ಓಕೆ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, love you lot.